ನಮಸ್ಕಾರ ಸ್ನೇಹಿತರೆ ಕಳೆದ ಎರಡು ದಿವಸ ಹಿಂದೆ ನಾನೊಂದು ರೂಪೇಶ್ ರಾಜನ್ ಅವರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ಅದರಲ್ಲಿ ಅವ್ರ ಬಗ್ಗೆ ನನಗೆ ಸಾಕಷ್ಟು ಬೇರೆ ಕಡೆಯಿಂದ ರಾಂಗ್ ಇನ್ಫಾರ್ಮೇಶನ್ ಬಂದಿತ್ತು ಮತ್ತೆ ಬ್ರದರ್ ಇವತ್ತು ಬಂದಿದ್ದಾರೆ ನನ್ನ ಹತ್ರ ಕೂತಿದ್ದಾರೆ ನನ್ನ ಜೊತೆ ಕೂತಿದ್ದಾರೆ ಅವರು ತುಂಬಾ ಪ್ರೀತಿ ವಿಶ್ವಾಸದಲ್ಲಿ ಸರ್ ನಾನು ಏನಿದೆ ಕಾನೂನು ಬದ್ಧವಾಗಿ ಮಾತ್ರ ಕೇಳಿದೆ ಹೊತ್ತು ನಾನು ಯಾವತ್ತೂ ಇಲ್ಲಿಗಲ್ ಅಂತ ಹೇಳ್ಬಿಟ್ಟು ನಾನು ಯಾವ್ದು ಕೇಳಿಲ್ಲ ಸರ್ ನಮ್ಮ ಮತ್ತೆ ವೈಯಕ್ತಿಕ ಮೇಲೆ ನನ್ಗೆ ಯಾವುದೇ ತರ ದ್ವೇಷ ಇಲ್ಲ ಅಂತ ಅವರು ದೊಡ್ಡ ಮನಸ್ಸಿಂದ ನನ್ನ ಹತ್ರ ಬಂದಿದ್ದಾರೆ ನನ್ಗೆ ಮನ್ ತುಂಬಾ ದೊಡ್ಡದಾಯ್ತು ಇವತ್ತು ಅವ್ರಿಗೆ ಮೀಟ್ ಮಾಡಿ ಅತಿ ಸಂತೋಷ ಆಯ್ತು ನನ್ಗೆ ಅದ್ರ ಬಗ್ಗೆ ಅದು ಅವ್ರ ಬಗ್ಗೆ ಯಾವುದೇ ಆರೋಪ ಇರೋದು ಸತ್ಯ ಇಲ್ಲ ಅದ್ರು ಮಾತು ಕೇಳ್ತಾ ಇದ್ರೆ ತುಂಬಾ ದೊಡ್ಡ ವ್ಯಕ್ತಿ ಇದ್ದಾರೆ ಅವರು ಅವ್ರು ಹೇಳಿರೋದು ಮಾತುಗಳು ನಾನು ಕೇಳ್ತಾ ಇದ್ರೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ ಇದು ಯಾಕಪ್ಪ ನಾನು ಹೇಳ್ತೀನಿ ನಾನು ಜಾಸ್ತಿನೇ ಹೇಳ್ಬಿಟ್ಟ ಅವ್ರ ಬಗ್ಗೆ ಅಂತ ಹೇಳ್ಬಿಟ್ಟು ನನಗೆ ಯಾವ್ದೇ ತರ ಅವ್ರ ಫ್ಯಾಮಿಲಿ ಆಗ್ರಿ ಅವ್ರಿಗಾಗ್ಲಿ ನೋವ್ ಆಗ್ಬಾರ್ದು ಯಾಕಂದ್ರೆ ನನಗೇನು ಒಂಥರ ಬೇರೆ ತರ ನೋವ್ ಆಗಿತ್ತು ಬಟ್ ನನ್ಗೇನು ಪರ್ಸನಲ್ ಯಾಕಂದ್ರೆ ಪರಿಚಯ ಇರಲಿಲ್ಲ ಈಗ ಈಗ ಪರಿಚಯ ಆಗಿದೆ ಅವರು ಹೋರಾಟಗಾರರು ನಾನು ಅಧಿಕಾರಿಯಾಗಿ ನಾನು ಹೋರಾಟ ಮಾಡಿದ್ದೀನಿ ನಾನು ತಮಗೆ ಹೇಳಿದ್ದೆ ಕೆಜಿಎಫ್ ಅಲ್ಲಿ ಬೆಳಗಾವಲ್ಲಿ ನಾನು ಕಮಿಷನರ್ ಆಗಿದ್ದಾಗ ಕೆಲಸ ಮಾಡಿದ್ದೀನಿ ಅವರು ಮೊದಲ ತಂದು ಮಾಡಿದ್ವಿ ಈಗ ನನಗೆ ಇವತ್ತಿಂದ ರೂಪೇಶ್ ರಾಜಣ್ಣ ನನ್ನ ತಮ್ಮ ಈ ಕನ್ನಡ ಪರಾಟ ಸಂಘಟನೆಗಳ ಬಗ್ಗೆ ಕನ್ನಡ ಕರ್ನಾಟಕ ಬಗ್ಗೆ ಆಗಲಿ ಕನ್ನಡ ಉಳಿಸದ ಬಗ್ಗೆ ಆಗಲಿ ನಾನು ಜೊತೆ ಜೊತೆಗೆ ನನ್ನ ಎಲ್ಲ ಸಪೋರ್ಟ್ ಎಲ್ಲಾ ತರ ಪ್ರೀತಿ ವಿಶ್ವಾಸ ಸಪೋರ್ಟ್ ಏನು ಅವರೇ ಸಪೋರ್ಟ್ ಮಾಡ್ತಾರೆ ಜನ ಸಪೋರ್ಟ್ ಮಾಡ್ತಾರೆ ನನ್ನ ಪ್ರೀತಿ ವಿಶ್ವಾಸ ಮತ್ತೆ ನನ್ನ ಆಶೀರ್ವಾದ ಅಂತೂ ಯಾವತ್ತು ರೂಪೇಶ್ ಜೊತೆ ಇರ್ತದೆ ಮತ್ತೆ ದೇವರು ಒಳ್ಳೇದ ಮಳಿ ರೂಪೇಶ್ ನಿಮಗೆ ಮತ್ತೆ ಏನೋ ಒಂದ್ ಮಿಸ್ಕಮ್ಯುನಿಕೇಶನ್ ಆಗಿದೆ ಅದನ್ನ ಮಿಸ್ಕಮ್ಯುನಿಕೇಶನ್ ಅಲ್ಲಿ ತಾವು ಬೇಜಾರು ಮಾಡ್ಕೊಂಡ್ಬಾರ್ದು ಅಂತ ಹೇಳ್ತಾ ವಾಪಸ್ ಹೇಳ್ಬಿಟ್ಟು ಮತ್ತೆ ನಾನು ಏನೇನು ನಂದು ಹೇಳಿಕೆ ಇದೆ ನನ್ನ ಎಲ್ಲಾನು ನಾನು ವಾಪಸ್ ತಗೊಂಡಿ ಅಂತ ಮನುಷ್ಯ ಇಲ್ಲ ಅವರು ತುಂಬಾ ದೊಡ್ಡ ದೊಡ್ಡ ಮನಸ್ಸಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದ್ ಮನಸ್ಸಲ್ಲಿ ನೋವು ಇಟ್ಕೊಂಡು ನನ್ನ ಹತ್ರ ಬಂದಿದ್ದಾರೆ ಮತ್ತೆ ಅದೇನಾಗಿದೆ ಅಂತ ಹೇಳಿದ್ರೆ ಕಮ್ಯುನಿಕೇಶನ್ಸ್ ಆಗಿದೆ ಅದರಿಂದ ನಾನು ಮತ್ತೊಮ್ಮೆ ಅವರಿಗೆ ಅವ್ರ ದೊಡ್ಡ ಮನಸ್ಸು ಮತ್ತೆ ಅವ್ರ ಪ್ರೀತಿ ವಿಶ್ವಾಸದಲ್ಲಿ ನನಗೆ ತುಂಬಾ ನನಗೆ ತುಂಬಾ ಮನಸ್ಸಲ್ಲಿ ತುಂಬಾ ಖುಷಿಯಾಗಿದೆ ಅವ್ರು ಬಂದಿರೋದ್ರಿಂದ ಮತ್ತೆ ಅವರು ದೇವ್ರವ್ರಿಗೆ ಒಳ್ಳೆ ಒಳ್ಳೇದ್ ಮಾಡಲಿ ಅವರ ಕುಟುಂಬಕ್ಕೆ ಒಳ್ಳೇದ್ ಮಾಡಲಿ ಮತ್ತೆ ಅವ್ರು ಒಳ್ಳೆ ಕೆಲಸ ಮಾಡಲಿ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇರಲಿ ಇದೇ ರೀತಿ ಮಾಡ್ತಾ ಇರಲಿ ಅಂತಂತ ಹೇಳಿ ಅಂತ ಎಲ್ಲರಿಗೂ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ